ಕುಂಭರಾಶಿಯವರಿಗೆ ಮುಖ್ಯವಾದ ಮೂರ್ನಾಲ್ಕು ವಿಚಾರಗಳನ್ನು ತಿಳಿಸಬೇಕಾಗಿತ್ತು. ಕಾರಣ, ಕುಂಭರಾಶಿಯವರು ಸಾಡೆ ಸಾತಿ ಮುಕ್ತಾಯದ ಹಂತ ಇದೆಲ್ಲ ಓಕೆ, ಬಟ್ ಎಲ್ಲೋ ಒಂದು ಕಡೆ ನೀವು ಕುಂಭರಾಶಿಯವರು ನಮಗೆ ಗುರುಬಲ ಇದೆ ಅಪ್ಪ, ಎಷ್ಟೇ ಕಷ್ಟ ಬರ್ಬೋದು ನಮಗೆ ಗುರುಬಲ ಇದೆ, ಸೊ ಆದ್ದರಿಂದ ನಮಗೇನು ತೊಂದರೆ ಇಲ್ಲ, ನಾವೇನು ತುಂಬ ಹೆದರುವ ಅವಶ್ಯಕತೆ ಅಥವಾ ಚಿಂತೆ ಮಾಡುವ ಅವಶ್ಯಕತೆ, ನಮಗೆ ಗುರುಬಲ ಇದೆ ಅನ್ನುವ ಒಂದು ಭಾವನೆಯಲ್ಲಿ ಇರ್ತದೆ. ನಾನು ಬಹಳಷ್ಟು ಸಾರಿ ಹೇಳಿರ್ತೀನಿ, ಯಾರು ಕುಂಭರಾಶಿಗಳೇ ನಮ್ಗೆ ಸಾಡೆ ಸಾತಿ ಕಷ್ಟ ಅಂತ ತಕ್ಷಣ ಏನು ಯೋಚನೆ ಮಾಡಿಬಿಡಿ, ಗುರುಬಲ ಇದೆ ಅಂತ ಹೇಳಿರ್ತೇನೆ. ಗುರುಬಲ ಬಂದಾಗೂ ಈಗ ಒಂದು 2-3 ತಿಂಗಳ ಕೆಳಗಡೆ ಹಿಂದೆ ನಾನು ವಿಡಿಯೋ ಮಾಡಿರ್ತೇನೆ, ಕುಂಭರಾಶಿಯವರು ಗುರುಬಲ ಬಂದ್ಬಿಟ್ಟಿದೆ ಅಂತ ಹೇಳಿ. ಆದರೆ ಒಂದು ಪ್ರಮುಖವಾದಂಥ ವಿಚಾರ ಈಗೇನಪ್ಪ ಅಂತಂದರೆ, ಗುರು ತಾನಿರುವ ಮನೆಯಿಂದ, ಅಂದರೆ ಪುನರ್ವಸು ನಕ್ಷತ್ರ ಮೂರನೇ ಪಾದ ಮಿಥುನ ರಾಶಿಯಲ್ಲಿ ಗುರು ಈಗಿದ್ದಾನೆ. ಮುಂದಿನ ರಾಶಿ ಅಂದರೆ ನಾಲ್ಕನೇ ಪಾದ ಕರ್ಕಾಟಕ ರಾಶಿಗೆ ಗುರು ಸಂಚಾರ ಆಗ್ತಾ ಇದೆ. ಒಂದು 48 ದಿನಗಳ ಕಾಲ ಗುರುಗ್ರಹ ಮುಂದೆ ಹೋಗಿ ಹಿಂದೆ ಬರ್ತಾನೆ. ಸೊ ಅಲ್ಲಿಗೆ ಆ ಮುಂದೆ ಹೋಗುವಂಥದ್ದು ಮುಂದಿನ ಮನೆ ಅಂದರೆ ಕರ್ಕಾಟಕ ರಾಶಿಗೆ ಹೋದಾಗ 48 ದಿನ ಅದೇ ರಾಶಿಯಲ್ಲಿ ಇರ್ತಾನೆ. 48 ದಿನ ಅಂತಂದರೆ ನಾವು ಅದನ್ನು ಒಂದು ಮಂಡಲ ಅಂತ ಕರಿತೀವಿ. 48 ದಿನವನ್ನು ಒಂದು ಮಂಡಲ ಅಂತ ಕರಿತೇವೆ. ಆ ಒಂದು ಮಂಡಲ ಪ್ರತಿದಿನ ಒಂದು ಮಂಡಲದಲ್ಲಿ ನಡೆಯುವ ಕಾರ್ಯವನ್ನು ಅಖಂಡ ಮಂಡಲ ಅಂತ, ಅಂದರೆ ಇಡೀ 48 ದಿವಸಗಳು ಗುರು ಅಲ್ಲೇ ಇರೋದ್ರಿಂದ ಅಖಂಡ ಮಂಡಲ ಅಂತ. ಸೊ ಈ ಅಖಂಡ ಮಂಡಲ ಅಕ್ಟೋಬರ್ 18ನೇ ತಾರೀಕಿಂದ 48 ದಿನಗಳ ಅಖಂಡ ಮಂಡಲ ಅಂದರೆ ಡಿಸೆಂಬರ್ 4ನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಗುರುಗ್ರಹ ಸಂಚಾರ. ಅಂದರೆ ನಿಮಗೆ, ಅಂದರೆ ಕುಂಭರಾಶಿಯವರಿಗೆ ಈ 48 ದಿನಗಳು ನಿಮಗೆ ಗುರುಬಲ ಇರೋದಿಲ್ಲ. ಈ ಅಖಂಡ ಮಂಡಲ ನಿಮಗೆ ಗುರುಬಲ ಇರೋದಿಲ್ಲ. ಆದ್ರಿಂದಾಗಿ ಬಹಳ ಪ್ರಮುಖವಾದಂತಹ ಒಂದಿಷ್ಟು ಸೂಚನೆಗಳು ನಿಮಗೆ ಕೊಡಬೇಕು. ಈ 48 ದಿನಗಳು ನಿಮ್ಗೆ ಬಹಳ ಕೇರ್ಫುಲ್ ಆಗಿರಬೇಕು. ಸಿಟ್ಟಲ್ಲಿ ಕುಯ್ಕೊಂಡು ಮೂಗು ಸಮಾಧಾನದಲ್ಲಿ ನಡೆಸ್ಕೊಳಕ್ಕಾಗಲ್ಲ ಅಂತ. ಸೊ ಈ ಒಂದು ವಿಡಿಯೋನ ನೀವು, ನಾನು ನಿಮ್ಮನ್ನು ಎದುರಿಸ್ತಾ ಇದ್ದೀನಿ ಅಂತಲೋ, ಭಯಪಡಿಸ್ತಾ ಇದ್ದೀನಿ, ನಿಮ್ಮನ್ನೇನೋ ದಾರಿ ತಪ್ಪಿಸ್ತಾ ಇದ್ದೀನಿ, ಸುಮ್ಮನೆ ನಂದೇನೋ ಒಂದು ಸ್ವಾರ್ಥಕ್ಕೆ ಮಾಡ್ತಾ ಇದ್ದೀನಿ ಅಂತ ನೀವು ತಿಳ್ಕೊಂಡ್ರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ನಂತರ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಳಕ್ಕಾಗಲ್ಲ, ಸಮಸ್ಯೆ ಆದಮೇಲೆ ಮತ್ತೆ ಪುನಃ ಅಯ್ಯೋ ನೀವು ಹೇಳಿದ್ರಿ ಗುರುಗಳೇ ನಾನು ಅದು ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಆಗಲ್ಲ. ಸೊ ಈಗಲಿಂದನೇ ಎಚ್ಚೆತ್ಕೋಬೇಕು. ದಯವಿಟ್ಟು ಕುಂಭರಾಶಿಯವರು ಇನ್ನು 48 ದಿನಗಳ ಕಾಲ ನೀವು, ಅಂದರೆ ಅಕ್ಟೋಬರ್ 18ರ ನಂತರ 48 ದಿನಗಳ ಕಾಲ ನಿಮ್ಗೆ ಏನೇನು ಸಮಸ್ಯೆ ಆಗಬಹುದು, ಏನು ಬರಬಹುದು, ಏನಾಗಬಹುದು, ಏನು ಪರಿಹಾರ ಎಲ್ಲ ಸಹ ಸವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ವಲ್ಪ ವಿಡಿಯೋ ಎಂಡ್ ತನಕ ನೋಡಿ, ಪರಿಹಾರಾದಿಗಳು ಸಹ ಹೇಳ್ತೇನೆ. ವಿಡಿಯೋನ ತಪ್ಪದೆ ಕಡ್ಡಾಯವಾಗಿ ಎಂಡ್ ತನಕ ನೋಡಿ. ಹಾಗೂ ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ವಿಡಿಯೋ ರೀಚ್ ಆಗಬೇಕು, ಯಾಕಂದರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ ಇದು, ಸಡನ್ ಬೆಳವಣಿಗೆ ಇದು. ಸೊ ಅದರಿಂದ ಪ್ರತಿಯೊಬ್ಬರಿಗೂ ಇದು ಗೊತ್ತಾಗಬೇಕು. ಕುಂಭರಾಶಿಯವರಿಗೆ ವಾಟ್ಸಪ್ಪು, ಫೇಸ್ಬುಕ್ಕು, ಮೆಸೆಂಜರು, ಟೆಲಿಗ್ರಾಮು ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ದಯವಿಟ್ಟು ನೀವಿನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂದರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರ್ತಕ್ಕಂಥದ್ದು. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ವೀಕ್ಷಕರೇ, ಕುಂಭರಾಶಿಯವರಿಗೆ ಗುರುಗ್ರಹ ಧನಾಧಿಪತಿ, ಕುಟುಂಬಾಧಿಪತಿ, ಲಾಭಾಧಿಪತಿ. ಸೊ ಇದು ಮೂರು ಗುರುವಿನ ಅಂಡರಲ್ಲಿ ಬರುತ್ತೆ. ಹಾಗೂ ಆರನೇ ಮನೆಗೆ ಹೋಗ್ತಾ ಇದ್ದಾನೆ. ಆರನೇ ಮನೆಯಲ್ಲಿ ಹೋಗುವ ಫಲ, ಈಗ ಧನಾಧಿಪತಿ, ಕುಟುಂಬಾಧಿಪತಿ, ಲಾಭಾಧಿಪತಿ ಷಷ್ಠದಲ್ಲಿದ್ದಾನೆ ಅನ್ನುವುದರ ಫಲ. ಷಷ್ಠ ಅಂದ್ರೆ ಕರ್ಕ ಅದು. ಸೊ ಕರ್ಕದಲ್ಲಿ ಗುರು ಪರಮೋಚ್ಚ ಸ್ಥಿತಿ, ಆದ್ರಿಂದ ಪರಮೋಚ್ಚ ಸ್ಥಿತಿಯಲ್ಲಿ ಷಷ್ಠದಲ್ಲಿ ಧನ ಕುಟುಂಬ ಲಾಭಾಧಿಪತಿ ಇದ್ದಾನೆ ಅನ್ನುವ ರೀತಿಯಲ್ಲಿ ನಾವು ಇದನ್ನು ವಿಮರ್ಶೆ ಮಾಡಬೇಕಾಗ್ತದೆ. ಸೊ ಅದರಿಂದನೇ ನಾನು ಎಚ್ಚರ ಅಂತ ಹೇಳಿದ್ದು. ಸೊ 48 ದಿನಗಳ ಕಾಲ ನೀವು ಬಹಳಷ್ಟು ಪ್ರಮುಖವಾದ ಗಮನಿಸ ಮಾಡಬೇಕು ಸಾಲಗಳ ವಿಚಾರ. ಕುಂಭರಾಶಿಯವರು ಅಕ್ಟೋಬರ್ 18ರಿಂದ ಡಿಸೆಂಬರ್ 4ನೇ ತಾರೀಕಿನ ತನಕ ಹಣಕಾಸಿನ ವಿಚಾರದಲ್ಲಿ ಬಹಳ ಎಚ್ಚರಿಕೆ ಮಾಡಬೇಕು. ಅದರಲ್ಲೂ ಸಾಲ. ನೀವು ಈ ಒಂದು ಅಕ್ಟೋಬರ್ 18 ಆರಂಭದ ಸಮಯದಲ್ಲಿ ನಿಮಗೆ ಏನು ಇಲ್ಲದಂತಹ ಅಥವಾ ಬಹಳ ಕಡಿಮೆ ಪ್ರಮಾಣದ ಇದ್ದಂಥ ಸಾಲ ಡಿಸೆಂಬರ್ 4 ಆಗಸ್ಟ್ ಸರ್ರಂತ ಪರಾಕಾಷ್ಠೆ ಗೆದ್ದು ಬಿಡುತ್ತೆ. 3-4 ಪಟ್ಟು ನಿಮ್ಮ ಸಾಲ ಜಾಸ್ತಿ ಆಗ್ಬಿಡುತ್ತೆ. ನಿಮಗೆ ಅದೊಂಥರ ಏನು ನಡೀತಾ ಇದೆ ಅಂತ ಆಶ್ಚರ್ಯಚಕಿತ ಅಂತ. ಸೊ ಅಕ್ಟೋಬರ್ 18ನೇ ತಾರೀಕಿನಲ್ಲಿ ನಿಮ್ಮ ಸಾಲಕ್ಕೂ ಡಿಸೆಂಬರ್ ಫಸ್ಟ್ ವೀಕಲ್ಲಿ ನಿಮ್ಮ ಸಾಲಕ್ಕೂ ತುಂಬ ವ್ಯತ್ಯಾಸವಾಗುವ ಸಾಧ್ಯತೆ ಇದೆ. ಏನಿದು, ಹೇಗೆ ಇದು, ಏನು ನಡೀತಾ ಇದೆ ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ, ಇದನ್ನು ಹೇಗೆ ತಡೆಯೋದು ಅಥವಾ ಇದನ್ನು ಹೇಗೆ ಸರಿಪಡಿಸ್ಕೊಳ್ಳೋದು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವ ರೀತಿಯಲ್ಲಿ ಇದೊಂದು ಬಾಧೆ, ಸಮಸ್ಯೆ ಇದೆ. ಸೊ ಆದ್ದರಿಂದ ದಯವಿಟ್ಟು ಕುಂಭರಾಶಿಯವರು ಸಾಲ ಮಾಡೋಕ್ಕೆ ಹೋಗಬೇಡಿ, ಸಾಲ ಕೊಡೋಕೆ ಹೋಗಬೇಡಿ, ಸಾಲ ಕೊಡ್ಸೋಕೆ ಹೋಗಬೇಡಿ, ಸಾಲ ಕೇಳೋಕ್ಕೂ ಹೋಗಬೇಡಿ ಎಲ್ಲುವೆ ಯಾರ ಹತ್ರ ಸಹ, ಆಯ್ತಲ್ವಾ? ಸೊ ಆ ತಲೆಯಿಂದ ಸಾಲ ಅನ್ನೋದನ್ನು ತೆಗೆದು ಹೊರಗಡೆ ಹಾಕ್ಬಿಡ್ಬೇಕು ನೀವು. ಇನ್ನೊಂದು 48 ದಿನಗಳ ಕಾಲ ಸಾಲದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾರೋ ಬಂದು ಸಾಲ ಕೇಳಿದ್ರು ಏನೋ ದಾನ ಅಂತ ಕೊಟ್ಬಿಡಿ, ಸಾಲ ಅಂತ ಕೊಡಬೇಡಿ. ಅಥವಾ ಇನ್ನೊಬ್ಬರ ಹತ್ರ ನಾನಿದ್ದೀನಿ ಬಿಡು ಕೊಡು ಅಂತ ಕೊಡಿಸುವಂಥದ್ದು ದಯವಿಟ್ಟು ಇದು ಯಾವುದನ್ನು ಸಹ ಮಾಡಬೇಡಿ. ಬಹಳ ಕೇರ್ಫುಲ್ ಆಗಿರಿ. ನೀವೇನಾರು ಅದನ್ನು ಮಾಡಿದ್ರಿ ಅಂತಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತೀರಾ. ಇನ್ನು ಎರಡನೇದಾಗಿ ದುಡ್ಡಿನ ವಿಚಾರವಾಗಿ ಬಹಳ ಇಂಪಾರ್ಟೆಂಟ್, ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ನೀವು ಅತಿಯಾದ ಖರ್ಚುಗಳನ್ನು ಮಾಡಿಕೊಂಡು ಸಿಕ್ಕಾಕೊಂಡ್ಬಿಡ್ತೀರಾ ಅಂತ. ಸೊ ಅಕ್ಟೋಬರ್ 18ಕ್ಕಿಂತ ಮುಂಚೆ ಸ್ವಲ್ಪ ಕೈಯಲ್ಲಿ ದುಡ್ಡು ಆಡ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಅಕ್ಟೋಬರ್ 18ರ ನಂತರ ಸುಖ ಸುಮ್ಮನೆ ಯಾವ್ದಾದ್ರು ಬೇಡದ ವಿಚಾರಗಳಿಗೆಲ್ಲ ದುಡ್ಡು ಖಾಲಿ ಮಾಡಿಕೊಂಡು ನವೆಂಬರ್ ತಿಂಗಳಲ್ಲಿ ಸಂಪೂರ್ಣ ಕೈ ಖಾಲಿ ಮಾಡಿಕೊಂಡು ಅಯ್ಯೋ ಅರ್ಜೆಂಟ್ ದುಡ್ಡು ಬೇಕಾಗಿತ್ತು, ದುಡ್ಡಿಲ್ಲ, ಅದು ಗುರುಗಳೇ ಹೇಳಿದ್ರು ಸಾಲ ಮಾಡಬೇಡಿ ಅಂತ, ಬಟ್ ಏನು ಮಾಡೋದು, ತುಂಬ ಅರ್ಜೆಂಟ್ ಇದೆಯಲ್ಲ ಅಂತ ದುಡ್ಡು ಇದ್ದ ಕೈಯಲ್ಲಿ ದುಡ್ಡನ್ನ ವೃಥಾ ಖರ್ಚು ಮಾಡಿಕೊಂಡು ಈಗ ಅತ್ಯಂತ ಅವಶ್ಯಕ ವಿಚಾರಗಳಿಗೆ ಸಾಲ ಮಾಡ್ತೀರಾ ಅಂತ ಆದರೆ ಅದು ದಡ್ಡತನ ಆಗತ್ತೆ. ಸೊ ಅದರಿಂದ ಅದು ಆಗದಂತೆ ನೀವು ಮೊದಲಿಂದ ದುಡ್ಡನ್ನು ಶೇಖರಣೆ ಮಾಡಿ ಹಾಗೆ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ದುಡ್ಡು ಖಾಲಿ ಮಾಡಬೇಡಿ. ಯಾಕೆಂದರೆ ಅವಶ್ಯಕತೆಗಳು ತುಂಬ ಜಾಸ್ತಿ ಬಂದ್ಬಿಡುತ್ತೆ, ಸಡನ್ನಾಗಿ ಬಂದ್ಬಿಡುತ್ತೆ, ಯಾವುದೇ ಕಲ್ಪನೆ ಇಲ್ಲದ ರೀತಿಯಲ್ಲಿ ಬಂದ್ಬಿಡುತ್ತೆ ನಿಮಗೆ. ಓಹೋ, ಇದೊಂದು ನನಗೆ ಕಲ್ಪನೆ ಇರಲಿಲ್ಲ, ಹಿಂಗಾಗೋಯ್ತಲ್ಲ ಅನ್ನೋ ಥರ.
ಅದಾಯ್ತಲ್ವಾ? ಇನ್ನು ಬಹಳ ಪ್ರಮುಖವಾಗಿ ನೀವು ಗಮನಿಸಬೇಕಾಗಿರತಕ್ಕಂಥದ್ದು ಈರ್ಷೆ ಅಥವಾ ಹೊಟ್ಟೆ ಉರಿ. ನಿಮ್ಮ ಮೇಲೆ ಹೊಟ್ಟೆ ಉರಿ ಪಟ್ಕೊಳ್ತಕ್ಕಂಥದ್ದು, ದೃಷ್ಟಿ ಹಾಕ್ತಕ್ಕಂಥದ್ದು, ಶತ್ರುಗಳು ತುಂಬ ಪ್ರಮಾಣದಲ್ಲಿ ಜಾಸ್ತಿ ಆಗುತ್ತೆ. ಈ 48 ದಿನ ಕುಂಭರಾಶಿಯವ್ರು ಹೇಳ್ತೀನಿ, ನೀವು ಇಲ್ಲಿ ತನಕ ನಿಮ್ಮ ಲೈಫಲ್ಲಿ ನೀವು ನೋಡಿರಬಾರ್ದು, ಏನು ಈ ಲೆವೆಲ್ಗೆ ಹೊಟ್ಟೆ ಉರ್ಕೊಂತೀರ ನನ್ನ ಬಗ್ಗೆ ನೀವು ಅಂತ. ಸೊ ಅದು ಗೊತ್ತಾಗತ್ತೆ ನಿಮಗೆ, ಇಷ್ಟೆಲ್ಲ ಹತ್ರದವರು, ಇಷ್ಟೆಲ್ಲ ಚೆನ್ನಾಗಿರೋರು ನಮ್ಮ ಬಗ್ಗೆ ಇಷ್ಟೆಲ್ಲ ಉರಿ ಇದೆಯಾ ಅವರಲ್ಲಿ ಅನ್ನುವಂಥದ್ದು ಒಂಥರ ನಿಮಗೆ ಜ್ಞಾನೋದಯ ಆದಂಗೆ ಆಗುತ್ತೆ, ಬೇಸರ ಆಗುತ್ತೆ. ಏನು ಇದನ್ನು ತಡೆ ಹಿಡಿಯೋಕ್ಕಾಗಲ್ಲ, ಇಲ್ಲ ತಡೆ ಹಿಡಿಲಿಕ್ಕಾಗಲ್ಲ. ಈ 48 ದಿನಗಳ ಕಾಲ ಗುರು ಅನುಗ್ರಹ ಹೊರತುಪಡಿಸಿ ನಿಮಗೆ ಯಾವುದೇ ಕಾರಣಕ್ಕೂ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆಗಳಿಂದ ಬಿಡ್ಕೊಂಡು ಬರೋಕ್ಕಾಗಲ್ಲ. ಈ 48 ದಿನಗಳು ಏನು ಬೇಕಾದ್ರೂ ಆಗ್ಬೋದು. ಶತ್ರುಗಳು ಈ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ತುಳಿಯೋದು, ಕೋರ್ಟ್ ಕಚೇರಿಗಳಲ್ಲಿ ಹಿನ್ನಡೆ, ಅಲ್ಲ ಏನೋ ಒಂದು ಏನೇನೇನೋ ಈ 48 ಸಲ ಏನೇನೋ ಆಗೋಯ್ತು ಕೂಡ, ಅದು ಏನೇನಾಯಿತು ಅಂತ ಹೇಳೋಕ್ಕೋ ಈಗ ಯೋಚನೆ ಮಾಡೋಕ್ಕೂ ಆಗಲ್ಲ ನನಗೆ. ಯೋಚನೆ ಮಾಡೋದು ಬೇಡ ಅನ್ಕೊಂಡಿದ್ದೆ, ನೆನಪಾದ್ರೆ ಬೇಜಾರಾಗುತ್ತೆ ನನಗೆ ಅಂತ. ಡಿಸೆಂಬರ್ 2ನೇ ವಾರದಿಂದ ಆಚೆಗೆ ಆ ರೀತಿಯಲ್ಲಿ. ಸೊ ಇದೇನಾಗ್ಬಿಡುತ್ತೆ ಅಂದರೆ ಇದೆಲ್ಲ ಕಸಿವಿಸಿ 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 ಆಗ್ಬಿಡುತ್ತೆ. ಯಾಕಂದರೆ ಷಷ್ಠದಲ್ಲಿ ಪರಮೋಚ್ಚ ಸ್ಥಿತಿಯಲ್ಲಿ ಗುರು ಅನ್ನೋ ಕಾರಣಕ್ಕೆ ಯಾರೋ ನಿಮ್ಮ ಮೇಲೇನೋ ಇದು ಮಾಡ್ತಾರೆ ಅಂತಲ್ಲ, ನೀವೇ ಇನ್ನೊಬ್ಬರ ಮೇಲೆ ಸಿಟ್ಟು ಮಾಡ್ಕೊಂಡು ಹೋಗಿ ನಾ ಇದು ಇಲ್ಲಿ ಹಿಂಗಾದ್ರೆ ನಾನು ಹೋಗ್ತೀನಿ, ನಾನು ಸ್ಟೇಷನ್ಗೆ ಹೋಗಿ ಕೂತ್ಕೊಂತೀನಿ ನಾನು ಅನ್ನೋ ರೀತಿಯಲ್ಲಿ ನೀವೇ ಹೋಗ್ತೀರಾ ಅಂತ ಕಂಡು ಬರ್ತಾ ಇದೆ. ಇನ್ನೊಬ್ರು ನಿಮಗೆ ಸಮಸ್ಯೆ ಕೊಡೋದಲ್ಲ, ನೀವೇ ಇನ್ನೊಬ್ರಿಗೆ ಸಮಸ್ಯೆ ಕೊಡೋಕ್ಕೆ ಓಡಾಡ್ತೀರಾ ಅನ್ನೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲೂ ಬಿಸ್ನೆಸ್ ಮಾಡ್ತಾ ಇರತಕ್ಕಂಥ ಕುಂಭರಾಶಿಯವರು ಸ್ವಲ್ಪ ಜಾಸ್ತಿ ಕೇರ್ ತಗೋಬೇಕು ಜಾಬ್ಗಿನ್ನ ಬಿಸ್ನೆಸ್. ಜಾಬ್ ಮಾಡುವ ಕುಂಭರಾಶಿಯವ್ರಿಗೆ ಓಕೆ, ಏನೋ ಒಂದು ಮೇಂಟೈನ್ ಮಾಡ್ಬೋದು, ಅವ್ರಿಗೆ ಬೇರೆ ಥರದ ಎಚ್ಚರಿಕೆ ಕೊಡ್ತೀನಿ. ಬಟ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥ ಕುಂಭರಾಶಿಯವ್ರಿಗೆ ಏನಾಗ್ಬಿಡುತ್ತೆ, ಲಾಭಾಧಿಪತಿಯೇ ಷಷ್ಠದಲ್ಲಿ ಪರಮೋಚ್ಚ ಸ್ಥಿತಿ. ನೀವೇನಾಗ್ಬಿಡ್ತೀರಾ ಅಂತಂದರೆ ಲಾಭದ ಗುಂಗಿನಲ್ಲಿ ಬಿದ್ದು ತುಂಬ ಸಾಲ ಮಾಡಿಬಿಡ್ತೀರಾ ಅಂತ. ಸೊ ನಿಮಗೇನಾಗುತ್ತೆ, ಒಂದು ಒಳ್ಳೆ ಬಿಸ್ನೆಸ್ ಆಪರ್ಚುನಿಟಿ ಕಣ್ಣಿಗೆ ಕಾಣುತ್ತೆ. ಬಟ್ ಆ ಬಿಸ್ನೆಸ್ ಆಪರ್ಚುನಿಟಿಯನ್ನು, ಆ ಒಂದು ವ್ಯಾಪಾರದ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ನಿಮಗೆ ಆಪರ್ಚುನಿಟಿ ಬಳಸ್ಕೊಳ್ಬೇಕು ಅಂತಂದರೆ ನಿಮಗೆ ತೀರಾ ದೊಡ್ಡ ಪ್ರಮಾಣದಲ್ಲಿ ಹಣಕಾಸಿನ ಅವಶ್ಯಕತೆ ಕಂಡು ಬರುತ್ತೆ. ಆಗ ನೀವೇನು ಮಾಡ್ತೀರಾ, ಸಾಲ ಮಾಡಿದ್ರೂ ಪರವಾಗಿಲ್ಲ, ಎಷ್ಟು 2% ಅಂತನಾ 3% ಅಂತನಾ ತಳ್ಳಿಬಿಡು, ನನಗೆ ಇಲ್ಲಿ ಡಬಲ್ಲು ತ್ರಿಬಲ್ ಪ್ರಾಫಿಟ್ ಇದೆ ಅನ್ನುವ ರೀತಿಯಲ್ಲಿ ನಿಮಗೆ ಒಂದು ಭ್ರಮಾಲೋಕಕ್ಕೆ ನೀವು ಹೋಗಿ ಸಿಕ್ಕಾಪಟ್ಟೆ ಸಾಲ ಮಾಡ್ತೀರಾ. ಈ 48 ದಿನಗಳ ಕಾಲ ನಿಮಗೆ ಪ್ರಾಫಿಟ್ಟು ಆಗುತ್ತೆ, ನಾನು ಇಲ್ಲ ಅನ್ನಲ್ಲ, ಸಾಲ ತಗೊಂಡಾಕರು. ಆದರೆ ನೀವು ಅದನ್ನು ನಂತರ 48 ದಿನಗಳ ನಂತರ ಪ್ರಾಫಿಟ್ ಇರಲ್ಲ, ಸಾಲ ಮಾತ್ರ ಇರುತ್ತೆ. ಪ್ರಾಫಿಟ್ ಖರ್ಚಾಗ್ಬಿಡುತ್ತೆ, ರೀಇನ್ವೆಸ್ಟ್ಮೆಂಟು ಏನೋ ಒಂದು ಆಗ್ಬಿಡುತ್ತೆ, ಸಾಲ ಮಾತ್ರ ಹಾಗೆ ಬಿದ್ದಿರುತ್ತೆ. ಸೊ ಇದು ನಾನು ಹೇಳ್ತಾ ಇರುವಂಥದ್ದು. 48 ದಿನಗಳ ನಂತರ ನಿಮಗೆ ಜ್ಞಾನೋದಯ ಆದರೆ ಏನು ಪ್ರಯೋಜನ ಇಲ್ಲ, ಅದಕ್ಕಿಂತ ಮುಂಚೆಯೇ ಜ್ಞಾನೋದಯ ಆದರೆ ಮಾತ್ರ ಪ್ರಯೋಜನ, ಗೊತ್ತಾಯ್ತಲ್ವಾ? ಸೊ ಆದ್ದರಿಂದ ನೀವು ಇದೆಲ್ಲ ವಿಚಾರಗಳನ್ನ ನಾನು ನಿಮ್ಮನ್ನು ಎದುರಿಸ್ತಾ ಇದ್ದೀನಿ ಅಂತ ತಿಳ್ಕೊಂಡು ಏನು ಬರೇ ಎದುರಿಸ್ತೀರಾ, ನಿಮ್ದು ಬರೇ ಇದೇ ಆಗೋಯ್ತು ಅನ್ನೋ ರೀತಿಯಲ್ಲಿ ಇದು ಕಮೆಂಟ್ ಹಾಕಿದ್ರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ಜೀವನ ನಿಮ್ಮದು, ಗ್ರಹಸ್ಥಿತಿಗಳೇ ನಂದಲ್ಲ, ಜೀವನ ನಿಮ್ಮದು, ಜೀವಿಸಬೇಕಾಗಿರೋರು ನೀವು, ಬದುಕಿ ಬಾಳ್ಬೇಕಾದವ್ರು ನೀವು ಇರ್ತಕ್ಕಂಥವ್ರು. ಸಮಸ್ಯೆಯ ಸುಳಿಗಳಲ್ಲಿ ಸಿಲುಕಾಕೊಂಡ್ಬಿಡ್ರಪ್ಪ ಅನ್ನುವಂಥದ್ದು ನಮ್ಮ ಉದ್ದೇಶ. ಮಾರ್ಗದರ್ಶನ ಅಷ್ಟೇ ನಮ್ಮ ಕೆಲಸ.
ಮಾಡಬೇಕಾಗಿರೋದೆಲ್ಲ ನೀವೇ ಮಾಡಬೇಕಾಗಿರ್ತಕ್ಕಂಥದ್ದು, ಗೊತ್ತಾಯ್ತಲ್ವಾ? ಸೊ ಆದ್ದರಿಂದ ಇನ್ನು ಹೆಚ್ಚು ಅಂದ್ರೆ ನಾವು ನಿಮಗೋಸ್ಕರ ವಿಶೇಷ ಪರಿಹಾರಗಳನ್ನ ಮಾಡ್ತೇವೆ, ಅದನ್ನು ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ ನಾನು. ಇಲ್ಲಿ ಇನ್ನೂ ಬಹಳ ಮುಖ್ಯವಾಗಿ ನೋಡಬೇಕಾಗಿರೋದು ಕುಟುಂಬಾಧಿಪತಿ. ಮನೆಯಲ್ಲಿ ಫ್ಯಾಮಿಲಿಯಲ್ಲೇ ಜಗಳ ಮನಸ್ತಾಪಗಳಾಗ್ತಕ್ಕಂಥದ್ದು ಜಾಸ್ತಿ. ಮನೆಯಲ್ಲೇ ಫ್ಯಾಮಿಲಿಯಲ್ಲೇ ಜಗಳ, ಒಡ ಹುಟ್ಟಿದವರೊಂದಿಗೆ ಜಗಳ, ಅಥವಾ ಕುಟುಂಬದವರಿಗೆ ಅಪ್ಪ ಅಮ್ಮ ಜೊತೆ ಯಾರೇ ಅಲ್ಲ, ಫ್ಯಾಮಿಲಿ ಹೆಂಡತಿ ಮಕ್ಕಳು ಈ ಥರ ಫ್ಯಾಮಿಲಿಯಲ್ಲಿಯೇ ಜಗಳ, ದೊಡ್ಡಪ್ಪ ಚಿಕ್ಕಪ್ಪ ಈ ಥರ ಅತ್ತೆ ಮಾಮ ಈ ಥರ ಫ್ಯಾಮಿಲಿಯಲ್ಲೇ ಜಗಳ. ಹೋಲಿ ಯಾವಾಗಲೂ ಏ ಬಿಡ್ರಿ ಇದೇನೋ ಚಿಕ್ಕ ಪುಟ್ಟ ಅನ್ನೋ ಥರ ಅಲ್ಲ, ಒಂಥರ ದೊಡ್ಡ ಪ್ರಮಾಣದಲ್ಲಿ ಏನೋ ಆಕಾಶ ಕಳಿಸಿ ತಲೆ ಮೇಲೆ ಬಿತ್ತು ಅನ್ನೋ ಲೆವೆಲ್ಗೆ ರಿಲೇಷನಲ್ಲಿ ಫ್ಯಾಮಿಲಿಯಲ್ಲಿ ಜಗಳಗಳು ಮಾಡ್ಕೊಂತೀರಾ ಅಂತ ಕಂಡು ಬರ್ತಾ ಇದೆ. ಸೊ ಮಾತು ನಾಲಿಗೆ ಬಹಳ ಏನೋ ಬಹಳ ಹುಷಾರಾಗಿ ಯೋಚನೆ ಏನೋ ಬಳಕೆ ಮಾಡಬೇಕು ಅಂತ. ಸೊ ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನೋ ಥರ ಕನ್ನಡಿ ಥರ ಹೊಡೆದ್ರೆ ಆಮೇಲೆ ಮತ್ತೆ ಸರಿ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನಾನು ದಯವಿಟ್ಟು ನಿಮಗೆ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಕೂಡ ಸಂಯಮ ಕಳ್ಕೊಳ್ಬೇಡಿ, ಜಗಳ ಮಾಡೋಕ್ಕೆ ಹೋಗಬೇಡಿ. ಅವ್ರು ಏನೇ ಜಗಳ ಮಾಡೋಕ್ಕೆ ಬಂದರೂ ನೀವು ಅದಕ್ಕಿಂತ ದೊಡ್ಡ ಜಗಳ ಮಾಡ್ತೀನಿ ಅಂತ ಹೋಗಕ್ಕೆ ಹೋಗಬೇಡಿ. ಕಾಲ ಎಲ್ಲದಕ್ಕೂ ಉತ್ತರಿಸುತ್ತೆ. ಪರಿಹಾರ ಮಾಡ್ಕೊಳ್ಳಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಮ್ಮನೆ ನಿಮ್ಮ ಪಾಡಿ ನಿಮ್ಮ ಜೀವನವನ್ನು ನೀವು ನಡೆಸ್ಕೊಂಡು ಹೋಗ್ತಾ ಇರಿ. ಯಾಕೆ ಅಂತಂದರೆ ಒಂದು ಎಲ್ಲ ರೀತಿಯಲ್ಲೂ ಜೀವನ, ಯಾಕೆಂದರೆ ಅವರವರ ಯೋಚನೆ ವಿಧಾನಗಳು ಬೇರೆ ಇರುತ್ತೆ. ನಿಮ್ಮ ಕುಟುಂಬದವ್ರು ಹಿಂಗೆ ಯೋಚನೆ ಮಾಡ್ತಿದ್ರಾ, ಅಯ್ಯೋ ಇವ್ರು ಹಿಂಗೆ ಯೋಚನೆ ಮಾಡ್ತಿದ್ರಾ, ನಾನೇನೋ ಇವ್ರ ಬಗ್ಗೆ ನೋಡು ಈ ಥರ ಜಗಳ ಮಾಡ್ಕೊಂಬಂದ್ಬಿಟ್ರಾ, ಅದೆಲ್ಲ ಬಹಳ ಇದೆಲ್ಲ ಹೆಂಗಂದರೆ ಅವರವ್ರ ಯೋಚನೆ ರೀತಿ ಎಲ್ಲೆಲ್ಲಿಂದ ಯೋಚನೆ ಮಾಡ್ತಾರೆ ಅನ್ನೋದು ಹೋಗುತ್ತೆ. ತುಂಬ ಈಗ ನೀವು ಟ್ರಾಫಿಕಲ್ಲಿ ಹೋಗ್ತಾ ಇರ್ತೀರಾ, ಸಡನ್ನಾಗಿ ರೆಡ್ ಸಿಗ್ನಲ್ ಬಂದ್ಬಿಡ್ತು. ಸೊ ನೀವೆಲ್ಲಿದ್ದೀರಾ ಅನ್ನುವುದರ ಮೇಲೆ ನಿಮ್ಮ ಯೋಚನೆ ಇರ್ತದೆ. ನೀವು ಹಿಂದ್ಗಡೆ ಇದ್ದೀರಾ, ಅಲ್ಲಿ ರೆಡ್ ಸಿಗ್ನಲ್ ಕಂಡ್ರೆ ಓ ನೋಡ ಅವನು ಎದುರು ಇರ್ತಾನಲ್ಲ, ಫಸ್ಟಲ್ಲಿ ಇರ್ತಾನಲ್ಲ ಆ ಸಿಗ್ನಲ್ ಫಸ್ಟಲ್ಲಿ ಗಾಡಿ ಎಲ್ಲ ಹಾಕೊಂಡಿರ್ತಾರಲ್ಲ, ಅವ್ರು ನೋಡ್ಕೊಡು, ಓ ನೋಡ ಹೌದು ಅವ್ರು ಅದೃಷ್ಟವಂತರು ಅವರು, ಈಗ ಸಿಗ್ನಲ್ ಬಿಟ್ಟ ತಕ್ಷಣ ಫಸ್ಟ್ ಅವರೇ ಹೋಗ್ತಾರೆ, ನಾನು ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಮತ್ತೆ ರೆಡ್ ಬಿದ್ದುಬಿಡ್ತದೆ, ಏನು ಮಾಡ್ಲಪ್ಪ ನಾನು ದುರದೃಷ್ಟವಂತ ಅವರೇ ಅದೃಷ್ಟವಂತರು ಅಂತ ಅನ್ಕೊಂಡಿರ್ತೀರ ನೀವು. ಆ ಫಸ್ಟ್ ಸಲ ನಿಂತವನೇ ಅನ್ಕೊಂಡಿರ್ತಾನೆ, ಅಯ್ಯೋ ಜಸ್ಟ್ ರೆಡ್ ಬಿದ್ದುಬಿಡ್ತೆ, ಎಂಥ ಬ್ಯಾಡ್ ಲಕ್ ನಂದು, ಇಲ್ಲಾಂದ್ರೆ ನಾನು ಪಾಸ್ ಆಗ್ಬಿಡ್ತಿದ್ದೆ ನೋಡಿ, ಇಲ್ಲಿವರೆಗೂ ಬಂದು ನಾನು ಪಾಸ್ ಆಗಕ್ಕಾಗಿಲ್ವಲ್ಲ, ಎಂಥ ದುರದೃಷ್ಟ ನನ್ನ ಜೀವನ ಅಂತ ಫಸ್ಟ್ ನಿಂತ್ಕೊಂಡ್ರು ಅನ್ಕೊಂಡಿರ್ತಾನೆ. ಅಲ್ಲಿಗೆ ಇಬ್ಬರೂ ಕೂಡ ನಾನು ದುರದೃಷ್ಟವಂತ ಅಂತಲೇ ಅನ್ಕೊಂಡಿರ್ತಾರೆ. ಆದರೆ ಭಗವಂತನ ಮನಸ್ಸಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ವಲ್ಲ. ಸೊ ಅದರಿಂದ ತಾಳ್ಮೆ ಬೇಕು, ಪರಿಹಾರ ಬೇಕು, ದೇವತಾರಾಧನೆ ಬೇಕು, ಎಲ್ಲದನ್ನೂ ಬೇಕು, ಎಲ್ಲದೂ ಬೇಕು. ಸೊ ಸಿಂಪಲ್ ಪರಿಹಾರಾದಿಗಳು ಗುರವೇ ನಮಃ ಅಂತ ಹೇಳಿ ಪ್ರತಿನಿತ್ಯ ಬರೀರಿ, ಒಂದು 28 ಬಾರಿ ಬರೀರಿ ಪೇಪರ್ನಲ್ಲಿ. ಇನ್ನು ವಿಶೇಷ ಚಿಕ್ಕ ಪುಟ್ಟ ಪರಿಹಾರಗಳು ಸಹ ಇದೆ.
ಅಕ್ಟೋಬರ್ 21ನೇ ತಾರೀಕು ಮಾರ್ಕ್ ಮಾಡ್ಕೊಳ್ಳಿ, ರೌಂಡ್ ಮಾಡಿ ಇಟ್ಕೊಳ್ಳಿ. ಅವತ್ತು ಬಹಳ ಇಂಪಾರ್ಟೆಂಟ್ ದಿವಸ. ಅವತ್ತು ಅಮಾವಾಸ್ಯೆ. ಯಾವ ಅಮಾವಾಸ್ಯೆ ಅವತ್ತು? ಅವತ್ತು ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಾ, ದೀಪಾವಳಿ ಅಮಾವಾಸ್ಯೆ. ಸೊ ಅಕ್ಟೋಬರ್ 21ನೇ ತಾರೀಕು ಮಂಗಳವಾರ ದೀಪಾವಳಿ ಅಮಾವಾಸ್ಯೆಯ ಪರ್ವ ದಿನದಂದು ನಮ್ಮ ಯಾಗಶಾಲೆಯಲ್ಲಿ ನಾವು ಸಹಸ್ರ ಗುರು ಶಾಂತಿ ಹೋಮ 1008 ಸಂಖ್ಯೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗುರುಗ್ರಹಕ್ಕೆ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಯಾಕೆಂದ್ರೆ ಈ 48 ದಿನಗಳ ಕಾಲ ನಿಮಗೆ ಅದ್ಭುತವಾದಂತಹ ಗುರುವಿನ ಬಲ ಸಿಗಬೇಕು, ಏನೇನೇ ನೆಗೆಟಿವ್ಸ್ ಇದ್ರೂ ಕೂಡ ಅದೆಲ್ಲ ನಿವಾರಣೆ ಆಗಬೇಕು, ಏನೇನು ಪಾಸಿಟಿವ್ಸ್ ಇದೆಯೋ ಅದು ತುಂಬಾ ದೊಡ್ಡದಾಗಿ ದೊಡ್ಡ ಪ್ರಮಾಣದಲ್ಲಿ ಬರಬೇಕು ಅನ್ನುವಂತಹ ಉದ್ದೇಶ, ಅದೇ ನಮ್ಮ ಸಂಕಲ್ಪ. ಅಷ್ಟೇ ಅಲ್ಲದೆ ಅವತ್ತು ದೀಪಾವಳಿ ಅಮಾವಾಸ್ಯೆ ಅಲ್ವಾ, ಸೊ ಮಹಾಲಕ್ಷ್ಮಿ ಆರಾಧನೆ ಮಾಡೇ ಮಾಡ್ತೀವಿ. ಸೊ ಅದಕ್ಕೆ ಅವತ್ತಿನ ದಿವಸವೇ ನಾವು ಬಹಳ ಮುಖ್ಯವಾಗಿ ಕುಬೇರ ಲಕ್ಷ್ಮಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಕುಬೇರ ಲಕ್ಷ್ಮಿ ಹೋಮ, ಲಕ್ಷ್ಮೀ ಕುಬೇರ ಹೋಮ, ಅದರ ಜೊತೆಯಲ್ಲಿ ನಿಮಗೆ ವಿಶೇಷವಾಗಿ ನಾವು ಈ ಬಾರಿ ಈ ಒಂದು ಧನಾಕರ್ಷಕ ಮಣಿಮಂಡಲ ಒಂದು ಕೊಡ್ತಾ ಇದ್ದೇವೆ. ಇದು ನಿಮಗೆ ಆ ಧನಾಕರ್ಷಕ ಮಣಿ ಏನಿರ್ತಲ್ಲ ಅದ್ರನ್ನ ನಾವು ಒಂದು ಯಂತ್ರದ ಸ್ವರೂಪದಲ್ಲಿ ರಚನೆ ಮಾಡಿ ಸಿದ್ಧಪಡಿಸಿರ್ತಕ್ಕಂಥದ್ದು. ಪ್ರತಿಯೊಬ್ಬರೂ ಸಹ ಇದನ್ನ ಇಟ್ಕೊಳ್ಬೇಕು. ಯಾಕಂದ್ರೆ ದೀಪಾವಳಿ ಅಮಾವಾಸ್ಯೆ ದಿವಸ ಕುಬೇರ ಧನಲಕ್ಷ್ಮಿ ಪೂಜೆ ಹೋಮವನ್ನು ಮಾಡಿ ಈ ಒಂದು ವಿಶೇಷವಾದಂತಹ ಧನಾಕರ್ಷಕ ಮಣಿಮಂಡಲವನ್ನ ನಾವು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇದ್ದೇವೆ. ಇದು ನೀವು ಬಿಸ್ನೆಸ್ ಮಾಡ್ತಾ ಇರಬಹುದು, ಜಾಬ್ಗೆ ಹೋಗ್ತಾ ಇರಬಹುದು, ನಿಮ್ಮ ಮನೆಯಲ್ಲಂತೂ ಹಣಕಾಸಿನ ಅವಶ್ಯಕತೆ ಇರ್ತದೆ. ಸೊ ಪ್ರತಿಯೊಬ್ಬರು ಮನೆಯಲ್ಲಿ ಇದನ್ನ ಇಟ್ಕೊಳ್ಬೇಕು. ನಾನು ಹೇಳ್ತೀನಿ, ನಿಮ್ಗೆ 3 ರೂಮ್ ಇದ್ರೆ 3 ರೂಮಲ್ಲೂ ಒಂದೊಂದು ರೂಮಲ್ಲಿ ಒಂದೊಂದು ಇರ್ಬೇಕಿದು ಅಂತ. ಅಂದ್ರೆ ಅಷ್ಟು ಚೆನ್ನಾಗಿ ಪಾಸಿಟಿವ್ ಎನರ್ಜಿಯನ್ನ ಇದು ಕೊಡ್ತದೆ ನಿಮ್ಗೆ. ಆ ಒಂದು ಪ್ರದೇಶದಲ್ಲಿ ಅಷ್ಟು ಧನಾತ್ಮಕವಾಗಿರ್ತದೆ ಅಂತ ಹೇಳಿ. ತುಂಬಾ ಲಕ್ಷ್ಮಿಯ ಸಾನ್ನಿಧ್ಯ, ಅಷ್ಟಲಕ್ಷ್ಮಿಗಳು, ಲಕ್ಷ್ಮಿ ಅಂದ್ರೆ ಬರೀ ಕ್ಯಾಶ್ ಅಷ್ಟೇ ಅಲ್ಲ, ಅಷ್ಟಲಕ್ಷ್ಮಿಯರ ಒಂದು ಸಾನ್ನಿಧ್ಯ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಆಯ್ತಲ್ವಾ. ಆದ್ರಿಂದ ನಿಮ್ಮ ದೇವ್ರ ಮನೆ ಇರ್ಬೋದು, ನಿಮ್ಮ ಬೆಡ್ರೂಮ್ ಅಲ್ಲಿ ಇರಬಹುದು, ನಿಮ್ಮ ಲಾಕರ್ಗಳಲ್ಲಿ ಇರಬಹುದು, ನಿಮ್ಮ ಅಂಗಡಿಗಳಲ್ಲಿ ಇರಬಹುದು, ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಇರಬಹುದು, ಆ ಜಾಗಗಳಲ್ಲಿ ಬಿಸ್ನೆಸ್ ಮಾಡೋರು ಅವ್ರ ಕ್ಯಾಶ್ ಬಾಕ್ಸ್ ಅಲ್ಲಿ ಮೇಲ್ಗಡೆ ಕೂಡ ಇದನ್ನ ಇಟ್ಕೋಬಹುದು. ಆಮೇಲೆ ಬಂದವರೆಲ್ಲ ಇದನ್ನ ನೋಡ್ತಾರೆ, ಏನಿದು ವಿಚಿತ್ರವಾಗಿದೆಯಲ್ಲ, ಇದು ಏನು, ಇದು ಏನು ಅಂತ ಕೇಳ್ತಾರೆ. ಆ ಪ್ರಶ್ನೆಯನ್ನ ಕೇಳ್ಬೇಕು ಅವ್ರು. ಪ್ರಶ್ನೆಯನ್ನ ಕೇಳಿದಾಗ, ಇದನ್ನ ನೋಡಿದಾಗ, ಆ ಪ್ರಶ್ನೆಯನ್ನ ಕೇಳಿದಾಗ ಅವರಲ್ಲಿರುವ ನೆಗೆಟಿವಿಟಿಯನ್ನು ಕೂಡ ತೆಗೆದು ಬಿಡುತ್ತೆ ಇದು. ಅಂದ್ರೆ ಆ ದೃಷ್ಟಿ ಅಂತ ಕರಿತೀವಿ, ಮೊದಲನೆಯ ದೃಷ್ಟಿ ಅಂತ ಹೇಳಿ. ಸೊ ಅದನ್ನು ಕೂಡ ಪರಿಹಾರ ಮಾಡ್ಕೊಡುತ್ತೆ. ಸೊ ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ ಸರ್, ಎಲ್ಲ ಬಂದ್ ನೋಡಿದ ತಕ್ಷಣ ದೃಷ್ಟಿ ಆಗ್ಬಿಟ್ಟು ಬಿಸ್ನೆಸ್ ಕಡಿಮೆ ಆಗ್ಬಿಡುತ್ತೆ ಗುರುಗಳೇ, ಏನು ಬೇಡ ಇದನ್ನ ತಗೊಂಡು ಹೋಗಕ್ಕೆ, ಇದೇನಿದು ಏನಿದು ಏನಿದು ಅಂತ ಕೇಳ್ತಾರೆ. ಫಸ್ಟ್ ದೃಷ್ಟಿ ಎಲ್ಲಿಗೋಗುತ್ತೆ, ಎಲ್ಲ ನಿವಾರಣೆ ಆಗುತ್ತೆ, ನಿಮ್ ಬಿಸ್ನೆಸ್ ಕರೆಕ್ಟ್ ಆಗುತ್ತೆ, ಲಕ್ಷ್ಮಿಯನ್ನು ಇದು ಕೊಡುತ್ತೆ. ಮನೆಯಲ್ಲಿಯೇ ಆಗ್ಲಿ ನೆಮ್ಮದಿ ಇಲ್ಲ, ಜಗಳ ಮನಸ್ತಾಪಗಳು, ಗಲಾಟೆ ಮನಸ್ತಾಪಗಳು, ಮನೆಯಲ್ಲೆಲ್ಲ ಇದೊಂದು ಯಂತ್ರ ಮಂಡಗಳನ್ನ ಇಟ್ಕೊಂಡಿದ್ದಾಗ ಹಾಲಲ್ಲಾಗ್ಲಿ ದೇವ್ರ ಮನೆಯಲ್ಲಾಗ್ಲಿ ಎಲ್ಲಿರ್ತದೋ ಅಲ್ಲಿ ಆ ಜಾಗವನ್ನ ಬಹಳ ಶುದ್ಧವಾಗಿ ಚೆನ್ನಾಗಿ ಇಟ್ಕೋಬಹುದು. ಸೊ ಅದರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿಗೆ ಇದನ್ನ ನಾವು ಅಭಿಮಂತ್ರಣೆ ಮಾಡಿ, ಏನು ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯ ದಿನ ಅವತ್ತೇ ಕುಬೇರ ಧನಲಕ್ಷ್ಮಿ ಹೋಮವನ್ನ ಮಾಡಿ, ಕುಬೇರ ಲಕ್ಷ್ಮಿ ಹೋಮವನ್ನ ಮಾಡಿ ಇದನ್ನ ಎನರ್ಜೈಸ್ ಮಾಡ್ತೇವೆ. ಅಷ್ಟೇ ಅಲ್ಲ, ಇದ್ರ ಜೊತೆಗೆ ಸ್ವರ್ಣಾಕರ್ಷಣ ಭೈರವ, ಈ ಹಿಂದೆನೂ ಹಲವಾರು ಬಾರಿ ಬಾರಿ ಬಹಳಷ್ಟು ಜನ ಅದ್ ನನಗೆ ಫೋನ್ ಮಾಡಿ ಧನ್ಯವಾದಗಳನ್ನು ತಿಳಿಸಿದ್ದಾರೆ, ಬಂಗಾರದ ವಿಚಾರದಲ್ಲಿ ಅನುಕೂಲ ಆಗಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇನ್ನೊಮ್ಮೆ ಮಾಡ್ತಾ ಇದ್ದೇವೆ ನಾವು. ದೀಪಾವಳಿ ಅಮಾವಾಸ್ಯೆ ಬಹಳ ಪರ್ವಕಾಲ ಅಂತ ತೀರ್ಮಾನ ಮಾಡಿ ಆ ಪಂಚಾಂಗದ ಪ್ರಕಾರ, ಜ್ಯೋತಿಷ್ಯ ಗ್ರಂಥಗಳ ಪ್ರಕಾರ ಅವತ್ತಿನ ದಿವಸ ಈ ಹೋಮ ಮಾಡಿದ್ರೆ ಇನ್ನೂ ಪವರ್ ಜಾಸ್ತಿ ಬರ್ತದೆ ಅನ್ನುವ ಕಾರಣಕ್ಕೋಸ್ಕರವಾಗಿ ಈ ನಮ್ಮ ಸ್ವರ್ಣಾಕರ್ಷಣ ಭೈರವ ಮಂತ್ರ ಹೋಮವನ್ನ, ಯಾಕೆ ಅಂತಂದ್ರೆ ಬಂಗಾರ ಬಹಳಷ್ಟು ಇವತ್ತಿನ ದಿವಸ ಗ್ರಾಮ್ಗಾಗ್ಲೇ 12,500 ದಾಟ್ ಹೊರಟೋಗ್ತಾ ಇದೆ ಮುಂದಕ್ಕೆ ಬಂಗಾರ. ನಾನು ಮಾತಾಡ್ತಿರೋ 24 ಕ್ಯಾರೆಟ್. ಸೊ ಅದರಿಂದಾಗಿ ಬಂಗಾರ ಗಗನ ಕುಸುಮ ಆಗ್ಬಿಟ್ಟಿದೆ ಬಹಳಷ್ಟು ಜನಕ್ಕೆ. ಆದ್ರೆ ಹಾಗಾಗಬಾರದು. ದೀಪಾವಳಿ ಅಮಾವಾಸ್ಯೆ ದಿವಸ ಈ ಒಂದು ಧನಾಕರ್ಷಕ ಮಣಿ ಮಂಡಲವನ್ನ ನೀವು ಧನಲಕ್ಷ್ಮಿ ಹೋಮದಲ್ಲಿ ಎನರ್ಜೈಸ್ ಮಾಡಿ, ಸ್ವರ್ಣಾಕರ್ಷಣ ಭೈರವ ಹೋಮದಲ್ಲಿ ಎನರ್ಜೈಸ್ ಮಾಡಿ ಮನೇಲಿ ಇಟ್ಕೊಂಡಾಗ ನಿಮ್ಗೆ ಇನ್ನೂ ಒಂದಿಷ್ಟು ಬಂಗಾರವನ್ನ ಖರೀದಿ ಮಾಡುವ ಯೋಗ ಬರಬೇಕು. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ನೀವು ಏನೇನು ಬಂಗಾರ ಗೋಲ್ಡ್ ಲೋನ್ ಅಂತ ಅಡಮಾನ ಇಟ್ಟಿದ್ದೀರಲ್ಲ, ಅದು ಫಸ್ಟ್ ಬಿಡಿಸ್ಕೊಂಡ್ ಬರೋ ಹಂಗಾಗ್ಬೇಕು. ಯಾರು ಕೂಡ ಬಂಗಾರ ಅಡ ಇಡಬಾರದು. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಬಂಗಾರ ಅಡ ಇಡುವುದು ಒಂದು ದೋಷ, ಒಂದು ತಪ್ಪು, ಯಾರು ಆ ಕೆಲಸ ಮಾಡಬೇಡಿ ಅಂತ. ಈಗಾಗಲೇ ಅನಿವಾರ್ಯ ಕಾರಣಗಳಿಂದ ಇಟ್ಟಿದ್ದಾರ ಅಂದ್ರೆ ಕೂಡಲೇ ಅದನ್ನು ಬಿಡುಗಡೆ ಮಾಡ್ಕೊಂಡು ಆ ಬಂಗಾರ ನಿಮಗೆ ವಾಪಸ್ ನಿಮ್ ಕೈ ಸಿಗೋಂಗಾಗ್ಬೇಕು. ಆದ್ರಿಂದ ಸ್ವರ್ಣಾಕರ್ಷಣ ಭೈರವ ಹೋಮ, ಕುಬೇರ ಧನಲಕ್ಷ್ಮಿ ಹೋಮ, ಆಮೇಲೆ ಸಹಸ್ರ ಗುರುಶಾಂತಿ ಹೋಮ, ಆಮೇಲೆ ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ವಿಶೇಷವಾದಂತಹ ಧನಾಕರ್ಷಕ ಮಣಿಮಂಡಲ ಈ ಒಂದು ಯಂತ್ರ ನಿಮಗೆ ಏನು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಂಡು, ಕಾಲ್ ಮಾಡ್ಕೊಂಡು ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಲಿಮಿಟೆಡ್ ಆಗಿ ತರಿಸಿರ್ತಕ್ಕಂಥದ್ದು, ಜಾಸ್ತಿ ತರಿಸಿಲ್ಲ, ಲಿಮಿಟೆಡ್ ಆಗಿ ತರಿಸಿದೀವಿ. ವಿಶೇಷವಾಗಿ ಧನಲಕ್ಷ್ಮಿ ಪೂಜೆ ಹೋಮ ಇದೇ ಟೈಮಲ್ಲೇ ಇದನ್ನ ಕೊಡಬೇಕು ಅಂತಲೇ ಇದನ್ನ ಬಹಳ ವಿಶೇಷವಾಗಿ ಸಿದ್ಧಪಡಿಸಿದ್ದೇನೆ. ಆರ್ಡರ್ ಕೊಟ್ಟು ನಾನು ಬಹಳ ಏನು ಗಮನ ಹರಿಸಿ ವಿಶೇಷವಾಗಿ ನಾನು ಇದನ್ನ ಸಿದ್ಧಪಡಿಸಿರೋದು. ಸೊ ತುಂಬಾ ಲಿಮಿಟೆಡ್ ಆಗಿ, ಸೊ ದಯವಿಟ್ಟು ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ. ಹಾಗೂ ಈ ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗ್ಬೇಕು, ಆ ತರ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ತನಕ ನಿಮ್ ವಿಡಿಯೋ ನೋಡಿದಿರಾ ಅಂತ ನನಗ್ ಗೊತ್ತಾಗ್ಬೇಕಲ್ಲ. ಸೊ ದಯವಿಟ್ಟು ಓಂ ಗುರವೇ ನಮಃ ಅಂತ ಕಮೆಂಟ್ ಮಾಡಿ ಪ್ರತಿಯೊಬ್ಬರು ಸಹ. ಎಲ್ಲರಿಗೂ ಗುರುವಿನ ಅನುಗ್ರಹವಾಗ್ಲಿ, ಏನು ಸಮಸ್ಯೆ ಆಗದೆ ಇರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.